ಬಾರ್ಡರ್ ಇದೆ ಸರ್. ಆರು ರಾಜ್ಯಗಳಿಂದ ಯಾವ್ಯಾರು? ಕೇರಳ, ತಮಿಳುನಾಡು, ತೆಲಂಗಾಣ, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರ, ಗೋವಾ. ಕರ್ನಾಟಕದ ಒಳಗೇನೆ ಇನ್ನೂ ಸಾಕಷ್ಟು ಉಪಭಾಷೆಗಳಿವೆ. ಕೊಡವ, ಕೊಂಕಣಿ, ಆ ತುಳು, ಆ ಕುಂದಾಪುರ ಕನ್ನಡ, ಧಾರವಾಡ ಕನ್ನಡ, ಆ ಬ್ಯಾರಿ. ಇದೇ ತರ ಹುಡುಕ್ತಾ ಹೋದ್ರೆ ಮೂಲ ಇತ್ತೀಚೆಗೆ ಅಷ್ಟೇ ತುಳುಗು ಕೂಡ ಸ್ಕ್ರಿಪ್ಟ್ ಅನ್ನೋದಿರ್ಲಿಲ್ಲ. ಇತ್ತೀಚೆಗೆ ಒಂದು ಮೂರು ತಿಂಗಳ ಹಿಂದೆ ರಶ್ಮಿ ಅನ್ನೋರೊಬ್ರು ಫೈಲ್ ಮಾಡಿ ಇತ್ತೀಚೆಗೆ ಅದಕ್ಕೆ ಅದರದೇ ಆದಂಥದ್ದು ಒಂದು ಲಿಪಿ, ಅಂದ್ರೆ ಒಂದು ಸ್ಕ್ರಿಪ್ಚರ್ ಅಂತ ಸಿಕ್ಕಿದೆ. ಅಲ್ಲಿವರೆಗೂ ಅವರು ಕನ್ನಡವನ್ನೇ ಉಪಯೋಗಿಸ್ತಾ ಇದ್ರು. ನನಗೆ ಒಂದು ಕುತೂಹಲ ಇದೆ ಸರ್, ಏನಂದ್ರೆ ನೀವು ಸಾಕಷ್ಟು ಜನ ನಿರಾಭಿಮಾನಿಗಳು ಅಂತ ಹೇಳಿದ್ರಿ, ಸ್ವಾಭಿಮಾನಿಗಳು ಅಂತ ಹೇಳಿದ್ರಿ. ನಮ್ಮ ಅಕ್ಕಪಕ್ಕ ರಾಜ್ಯಗಳಲ್ಲಿ ದುರಾಭಿಮಾನಿಗಳು ಕೂಡ ನೋಡ್ ನೋಡ್ತೀರಾ ನೀವು. ಅಂದ್ರೆ ಅಲ್ಲಿಂದ ಇಲ್ಲಿಗೆ ಬಂದ್ರು, ಇಲ್ಲಿ ದುಡಿದ್ರು, ಇಲ್ಲಿ ತಿಂದ್ರು, ಇಲ್ಲಿ ಭಾಷೆ ಬೇಡ ನಮ್ಗೆ, ಇಲ್ಲಿ ಸಂಸ್ಕೃತಿ ಬೇಡ ನಮ್ಗೆ, ಯಾರು ನೀವು? ನಾನ್ ಕೇಳಿದ್ರೆ ನಾನು ತಮಿಳ್ನವನು ಅಂತಾರೆ. ಎಲ್ಲ ಒಂದ್ ಕಡೆ ಮನ್ಸಿಗೆ ಸ್ವಲ್ಪ ನೋವಾಗತ್ತೆ. ತಮಿಳ್ನವರು, ತೆಲುಗುನವರು ಎಲ್ಲ ಅವ್ರವ್ರ ಭಾಷೆಯವರು, ಅವ್ರವ್ರ ಊರ್ನವರು ಹೇಳ್ತಾರೆ. ನಾವು ಕನ್ನಡದವರು ಅಂತ ಯಾಕೆ ಹೇಳಲ್ಲ? ಈ ಮಾಸ್ಟರ್ ಹಿರಣ್ಣಯ್ಯನವ್ರು ಬಹಳ ಚೆನ್ನಾಗಿರೋ ಒಂದು ಮಾತು ಹೇಳ್ತಾರೆ, ನಿನ್ಗೆ ಯಾವುದೇ ಭಾಷೆಯವನಾಗಿರೋ, ಹೊಸ್ತಿಲ ಒಳಗೆ ನೀನು ತಮಿಳ್ನವನಾಗಿರು, ತೆಲುಗಿನವನಾಗಿರು, ಮರಾಠಿಯವನಾಗಿರು, ಹೊಸ್ತಿಂದ ಆಚೆ ನೀನು ಕನ್ನಡದವನಾಗಿರು ಅಂತ. ಅದನ್ನ ಯಾಕೆ ಸರ್ ನಾವು ಮಾಡಲ್ಲ?
ನಮ್ಗೆ ಗೊತ್ತಿಲ್ಲ ಸರ್, ಅದೇ ಇತಿಹಾಸ ನಮ್ಗೆ ಗೊತ್ತಿಲ್ಲ. ನೋಡಿ, ತಿರುವಣ್ಣಾಮಲೈನಲ್ಲಿ ನಾಳೆ ಫೆಬ್ರವರಿ ಆ ಹುಣ್ಣಿಮೆಗೆ ನೀವು ತಿರುವಣ್ಣಾಮಲೈಗೆ ಹೋದ್ರೆ ಅಲ್ಲೊಂದು ಜಾತ್ರೆ ನಡೆಯುತ್ತೆ ತಿರುವಣ್ಣಾಮಲೈನಲ್ಲಿ. ಏನಪ್ಪಾ ಅಂತಂದ್ರೆ ನಮ್ಮ ಹೊಯ್ಸಳರ ದೊರೆ ಮೂರನೇ ವೀರಬಲ್ಲಾಳದ ಹೆಸರಲ್ಲಿ ನಡೆಯುವಂಥ ಜಾತ್ರೆ ವೆಲ್ಲಾಳ ಅಂತ ಅವ್ರು ಕರೀತಾರೆ.
ವೆಳ್ಳಾಳ ರಾಜ.
ಅವನು ನಮ್ಮ ಹೊಯ್ಸಳರ ದೊರೆ ಮೂರನೇ ವೀರಬಲ್ಲಾಳ ಸಾವಿರದ ಮುನ್ನೂರ ನಲವತ್ಮೂರರ ಸಮಯಪುರಂ ಯುದ್ಧದಲ್ಲಿ ಇದೇ ತಮಿಳುನಾಡಿನಲ್ಲಿ ತೀರ್ಕೊಂಡಂತವನು ವೀರಬಲ್ಲಾಳ. ಯಾಕೆ ಅವನನ್ನ ಅಲ್ಲಿ ನೆನ್ಸ್ಕೋತಾರೆ ಅಂತಂದ್ರೆ, ನಮ್ಮ ಹೊಯ್ಸಳರಿಗೆ ಎರಡು ರಾಜಧಾನಿ ಇತ್ತು, ಒಂದು ದ್ವಾರ ಸಮುದ್ರ, ಇನ್ನೊಂದು ಅರುಣ ಸಮುದ್ರ. ಅರುಣ ಸಮುದ್ರ ಅಂದ್ರೆ ಇವತ್ತಿನ ತಿರುವಣ್ಣಾಮಲೈನೇ ಅರುಣ ಸಮುದ್ರ. ಅಲ್ಲನ್ನ ರಾಜಧಾನಿಯನ್ನಾಗಿ ಮಾಡ್ಕೊಂಡು ಅವನು ಆಳ್ತಿದ್ದಂಥ ಕಾಲದಲ್ಲಿ ಈ ಮಧುರೈ ಸುಲ್ತಾನೇಟಿನ ಮೇಲೆ ಯುದ್ಧದಲ್ಲಿ ಅವನಲ್ಲಿ ಮರಣ ಹೊಂದುತ್ತಾನೆ. ಇದಕ್ಕೂ ಮುಂಚೆ ಅಲ್ಲಿ ಒಂದು ಐತಿಹ್ಯ ನಡೆದಿರುತ್ತೆ. ಈ ವೀರ್ಬಲ್ ವೀರಬಲ್ಲಾಳನಿಗೆ ಬಹಳ ಕಾಲ ಮಕ್ಕಳಿರೋದಿಲ್ಲ. ಅವನು ಇವನನ್ನು ಕೇಳಿರ್ತಾನೆ, ಯಾರನ್ನ, ಅರುಣಾಚಲೇಶ್ವರ ಸ್ವಾಮಿಯನ್ನ ಕೇಳಿರ್ತಾನೆ, ಏನಪ್ಪಾ ನೀನ್ ನಾನು ಇಷ್ಟು ಸೇವೆ ಮಾಡ್ತೀನಿ, ನನಗೆ ನೀನೊಂದು ಗಂಡು ಮಗನ್ ಪ್ರಸಾದಿಸ್ಲಿಲ್ವಲ್ಲ, ಈ ವಂಶ ಹೊಯ್ಸಳರ ವಂಶ ಮುಂದುವರಿಲಿಲ್ವಲ್ಲ ಅಂದಾಗ ಅವನು ಕನಸಿನಲ್ಲಿ ಬಂದು ಹೇಳ್ತಾನಂತೆ ಅರುಣಾಚಲೇಶ್ವರ, ನಾನೇ ನಿನ್ ಮಗ ಅನ್ಕೋ, ನನ್ನನ್ನೇ ನಿನ್ ಮಗ ಅನ್ಕಳೆ, ಯಾಕೆ ನಿನಗೆ ಮಗ ಬೇಕು ಅಂತಾನೆ. ಬಟ್ ಆಮೇಲೆ ಅವನಿಗೊಂದು ಗಂಡು ಮಗು ಆಗುತ್ತೆ. ಆದ್ರೆ ಈ ತಂದೆ ಮಕ್ಕಳ ಸಂಬಂಧ, ತಂದೆ ಅಂದ್ರೆ ಬಲ್ಲಾಳ ಮಹಾರಾಜ, ಮಗ ಅಂದ್ರೆ ಅರುಣಾಚಲೇಶ್ವರ, ಇದು ಮುಂದುವರೆದಿರುತ್ತೆ.
ಈ ಸಾವಿರದ ಮುನ್ನೂರ ನಲವತ್ತ್ ಮೂರರಲ್ಲಿ ಇದೇ ಫೆಬ್ರವರಿಯ ಹುಣ್ಣಿಮೆನಲ್ಲಿ ವೀರಬಲ್ಲಾಳ ಮಹಾರಾಜರ ಯುದ್ಧದಲ್ಲಿ ತೀರ್ಕೊಂಡಂತ ಕಾಲದಲ್ಲಿ ಈ ಅರುಣಾಚಲೇಶ್ವರ ಸ್ವಾಮಿಗೆ ತೆಪ್ಪೋತ್ಸವ ನಡೀತಾ ಇರುತ್ತೆ. ಆಗ ಯುದ್ಧ ಭೂಮಿಯಿಂದ ಓಡ್ ಬಂದಂತ ಭಟರು ಇಲ್ಲಿ ತಿಳಿಸ್ತಾರೆ, ಈ ತರ ಬಲ್ಲಾಳ ಮಹಾರಾಜರ ಇದಾಗಿದೆ, ಹುತಾತ್ಮರಾಗಿದ್ದಾರೆ, ಈ ತೆಪ್ಪೋತ್ಸವ ನಿಲ್ಲುತ್ತೆ. ಯಾಕೆಂತಂದ್ರೆ ಇವನ್ ಮಗ ತಾನೆ ಅರುಣಾಚಲೇಶ್ವರ, ಇವನು ಹೋಗಿ ಮತ್ತೆ ಬಂದು ತನ್ನ ತಂದೆಯ ಶ್ರಾದ್ದವನ್ನ ಮಾಡ್ತಾನೆ. ಇವತ್ತಿಗೂ ನೀವು ಸ ಇದೇ ಫೆಬ್ರವರಿ ಹುಣ್ಣಿಮೆಗೆ ನೀವು ತಿರುವಣ್ಣಾಮಲೆಗೆ ಹೋದ್ರೆ ಖುದ್ದು ದೇವರಾದಂಥ ಅರುಣಾಚಲೇಶ್ವರ ಸ್ವಾಮಿ ತಾನು ಬಂದು ವೀರ್ ಯಾರಿಗೆ ನಮ್ಮ ವೀರಬಲ್ಲಾಳ ಮಹಾರಾಜರಿಗೆ ಶ್ರಾದ್ದವನ್ನ ಮಾಡ್ತಾನೆ. ನೀವೆಲ್ಲ ದೇವರಿಗೆ ಅಭಿಷೇಕ ಮಾಡೋದನ್ನ ನೋಡಿದಿರಿ, ನೀವೆಲ್ಲ ನೋಡಿದಿರಿ ದೇವ್ರಿಗೆ ಅಭಿಷೇಕ ಮಾಡೋದನ್ನ. ಖುದ್ದು ದೇವರೇ ಎಳೆದು ನದಿಯಲ್ಲಿ ಮುಳುಗೋದನ್ನ ನೀವೆಲ್ಲೂ ನೋಡಿಲ್ಲ, ಅದನ್ನ ಅಲ್ಲಿ ನೋಡ್ತೀರಿ ನೀವು. ದೇವರು ಅರುಣಾಚಲೇಶ್ವರ ದೇವರು ತಾನು ಬಂದು ನದಿಯಲ್ಲಿ ಮೂರು ಸಲ ಮುಳುಗಿ ಎದ್ದು ಬಂದು ಅಲ್ಲಿ ಇದ್ದಂತ ವೀರಬಲ್ಲಾಳ ಮಹಾರಾಜರಿಗೆ ಶ್ರಾದ್ದವನ್ನ ನೆರವೇರಿಸಿ ವಾಪಸ್ ಹೋಗಿ ತಾನು ಸ್ನಾನ ಮಾಡ ಆಮೇಲೆ ದೇವಸ್ಥಾನಕ್ಕೆ ಹೋಗ್ತಾನೆ. ನಾವು ಹೇಗೆ ನಮ್ಮ ಪಿತೃಗಳಿಗೆ ಶ್ರಾದ್ದ ಮಾಡ್ತೀವೋ ಅದೇ ರೀತಿ ದೇವರು ಅಲ್ಲಿ ನಮ್ಮ ಮಹಾರಾಜರಿಗೆ ಶ್ರಾದ್ದ ಮಾಡ್ತಾರೆ. ಅವರು ಎಂಟು ನೂರು ವರ್ಷಗಳಿಂದ ಇದನ್ನ ಅವರು ನಡ್ಸ್ಕೊಂಡು ಬಂದಿದ್ದಾರೆ. ಎಂಟು ನೂರು ವರ್ಷದಿಂದ ಇವತ್ತುವರೆಗೂ ನಡ್ಸ್ಕೊಂಡ್ ಬಂದಿದ್ದಾರೆ. ನಾವು ಮರ್ತು ಬಿಟ್ಟಿದೀವಿ, ಬಲ್ಲಾಳ ಅಂದ್ರೆ ನಾವು ಮರ್ತು ಬಿಟ್ಟಿದೀವಿ. ಅಭಿಮಾನ ಬಾ ಅಂದ್ರೆ ಅಲ್ಲಿಂದ ಬರುತ್ತೆ. ಇದು ನಮ್ಮ ಪಕ್ಕದ ತಮಿಳ್ನಾಡಪ್ಪ ಬಿಡುಗರು ನೀನು ತಮಿಳ್ನಾಡಿದು ಅಂತ. ಯಾಕೆಂದ್ರೆ ಕೃಷ್ಣಗಿರಿ ಅಂದ್ರೆ ಕೃಷ್ಣದೇವರಾಯನ ಗಿರಿ ಅದು, ಅದಕ್ಕೆ ಕೃಷ್ಣಗಿರಿ ಅದು, ಆಯ್ತಾ? ಇದೆಲ್ಲ ನಮ್ಮ ಪಕ್ಕದಲ್ಲಿರೋದು ಬಿಡಪ್ಪ, ನಮ್ಮ ಮಹಾರಾಜರು ಕಟ್ಟಿರ್ಬೋದು. ದೂರದ ಬಾಂಗ್ಲಾದೇಶ ಬಂಗಾಳವನ್ನ ಆಳಿದ್ದು ಮುನ್ನೂರು ವರ್ಷಗಳ ಆಳಿದ್ದು ನಮ್ಮ ಸೇನರು. ಅಮಾರ್ತ್ಯ ಸೇನ್, ಸುಷ್ಮಿತಾ ಸೇನ್ ಎಲ್ಲ ನಮ್ಮವ್ರು ಕಣ್ರಿ, ಕನ್ನಡಿಗರು ನಮ್ಮವರವರು. ಸೇನರು ಆಳಿದ್ದು ಮುನ್ನೂರು ವರ್ಷಗಳ ಕಾಲ ಬಂಗಾಳವನ್ನು ಆಳಿದ್ದು ನಮ್ಮವರು ಸೇನರು, ಆಯ್ತಾ? ಅಲ್ಲಿ ಅವರು ಒಂದು ದೇವಸ್ಥಾನವನ್ನ ಕಟ್ಟಿಸ್ತಾರೆ. ಆ ದೇವಸ್ಥಾನದ ಹೆಸರಿನಲ್ಲಿ ಇವತ್ತು ಬಾಂಗ್ಲಾದೇಶದ ರಾಜಧಾನಿ ಇದೆ. ಏನು ಬಾಂಗ್ಲಾದೇಶದ ರಾಜಧಾನಿ ಹೆಸರು?
ಢಾಕಾ.
ಢಾಕೇಶ್ವರಿ. ಆ ದೇವಸ್ಥಾನದ ಹೆಸರು ಢಾಕೇಶ್ವರಿ. ಕಟ್ಟಿದವರು ನಾವು ಕನ್ನಡಿಗರು, ಹಂಗಾಗಿ ಅದು ಢಾಕಾ. ಎಲ್ಲಿವರೆಗೂ ಹೋಗಿದೀವಿ ನಾವು ಕನ್ನಡಿಗರು? ನೋಡಿ, ನಾವು ಕನ್ನಡಿಗರು ಕನ್ನಡ ಭಾಷೆಯನ್ನ ಜಗತ್ತಿಗೆ ಪರಿಚಯ ಮಾಡಿಸ್ಕೊಟ್ಟಿದ್ದು ಬಾದಾಮಿಯ ಚಾಲುಕ್ಯರು ಮತ್ತು ಮಳಖೇಡದ ರಾಷ್ಟ್ರಕೂಟರು. ಇವರು ಇಡೀ ಜಗತ್ತಿಗೆ ಕನ್ನಡವನ್ನ ಪರಿಚಯ ಮಾಡಿಕೊಟ್ರು, ಇಡೀ ಜಗತ್ತಿಗೆ ಕನ್ನಡವನ್ನ ಪರಿಚಯ ಮಾಡಿಕೊಟ್ರು. ಮೂರನೇ ಗೋವಿಂದನ ಆನೆಗಳು ಗಂಗಾ ನದಿಯಲ್ಲಿ ಮಿಂದು ತಮ್ಮ ಆಯಾಸವನ್ನ ಪರಿಹರಿಸಿಕೊಂಡವು ಅಂತ ಇತಿಹಾಸ ಬರೀತದೆ. ಗಂಗಾ ನದಿಯಲ್ಲಿ ಮೂರನೇ ಗೋವಿಂದನ ಆನೆಗಳು ಮಳಖೇಡ ಗುಲ್ಬರ್ಗದಿಂದ ಇವನ ಆನೆ ಗಂಗಾ ನದಿವರೆಗೆ ಹೋಗಿತ್ತು ಅಂದ್ರೆ ನಮ್ಮ ರಾಜ್ಯ ಅಲ್ಲಿವರೆಗಿತ್ತು ಕರ್ನಾಟಕ ಅಲ್ವೇ?
ಇಂಥದ್ದನ್ನೆಲ್ಲ ನಾವು ಮರ್ತ್ಬಿಟ್ಟಿದೀವಿ, ಹೇಳ್ಕೊಡ್ತಾ ಇಲ್ಲ. ನಮ್ಮ ಮತ್ತೆ ಬಾ ಅಭಿಮಾನ ಬಾ ಅಂದ್ರೆ ಎಲ್ಲಿಂದ ಬರುತ್ತೆ? ಇದಕ್ಕೆ ತುಂಬಬೇಕು ಈಗ ನಮ್ಮ ಮನ್ಸು ಮಕ್ಳಿಗೆ ತುಂಬಬೇಕು. ನೀವು ಯಾವ ಭಾಷೆನಲ್ಲಾರ ಓದಿ ಅದು ಸೆಕೆಂಡ್ರಿ. ನಾನು ಕನ್ನಡಿಗ ಅಂತ ಹೇಳ್ಕೊಳಕ್ ನನ್ನ ಹತ್ರ ಹತ್ತು ಸಾವಿರ ಕಾರಣ ಇದ್ದಾಗ ನನ್ನ ಎದೆ ಉಬ್ಬುತ್ತೆ, ನನಗೆ ನನ್ನ ಎದೆ ಉಬ್ಬುತ್ತೆ. ಹೌದಯ್ಯ ನಮ್ ಕೇಳಿ ನಾನು ಇಪ್ಪತ್ತು ವರ್ಷ ಹೊರಗಡೆ ಕೆಲಸ ಮಾಡಿದಾಗ ನನ್ನ ನನ್ನ ಕೊಲೀಗ್ಸ್ನೆಲ್ಲ ಕೇಳಿದ್ದೀನಿ ಸರ್, ಎಲ್ಲ ಹೊರಗಡೆಯವ್ರನ್ನ ಕೇಳಿದ್ದೀನಿ, ರಿಟೈರ್ ಆದ್ಮೇಲೆ ಏನು ಮಾಡ್ತೀರಪ್ಪ ನೀವು, ಏನೇ ಮಾಡ್ತೀರಿ ರಿಟೈರ್ ಆದ್ಮೇಲೆ? ನಾವು ಬೆಂಗಳೂರಿಗೆ ಬಂದು ಬೇಕ್ರಿ ಇಡ್ತೀವಿ ಸರ್. ಏ ನೀನು ತಮಿಳ್ನಾಡು ಅಲ್ವೇನೆ? ಏ ಯಾರು ಹೋಗ್ತಾರೆ ಸರ್, ನಾವು ಬೆಂಗಳೂರಿಗೆ ಬರ್ಬೇಕು. ಯಾಕೆ ಯಾಕೆ? ನಾನು ಪಾಕ್ ಇದು ಬಿಡಿ, ನಮ್ಮ ಇವ್ರ ಅಕ್ಕಪಕ್ಕದವ್ರೇನೋ ಬಿಡಿ ಬೆಂಗಳೂರಿಗೆ ಬಂದು ಇರ್ಬೇಕು ಅಂತಾರೆ ಅಂತ ಅದೊಂದು ಅನ್ಕೋಬಹುದು. ಪಾಕಿಸ್ತಾನಿ ರೆಸ್ಟೋರೆಂಟಲ್ಲಿ ನಾನು ಒಂದ್ಸಲಿ ಊಟ ಮಾಡ್ತಾ ಇದ್ದಾಗ ಅವ್ನು ಕೇಳ್ದ ನನ್ನನ್ನು, ಎಲ್ಲಿಂದ ಬಂದಿದ್ಯಾ ನೀನು ಅಂದೆ. ನಾನು ಬೆಂಗಳೂರು ಅಂದೆ. ಅವ್ರು ಅಲ್ಲಿದ್ದವ್ರು ಅಷ್ಟು ಜನ ಊಟ ಮಾಡೋದು ಬಿಟ್ಬಿಟ್ಟು ನನ್ನ ನೋಡಿದ್ರು, ಒಂದು ಒಂಥರ ಯಾರು ಪ್ರಾಣಿ ಇವನು ಅನ್ನೋ ಥರ ನೋಡಿದ್ರು. ನಾನು ಯಾಕ್ರಿ ನನ್ನ ಹಿಂಗೆ ನೋಡ್ತಿದ್ದೀರಾ ಅಂತ ಕೇಳಿದೆ. ಅವ್ರಂದ್ರು, ನಮ್ಮ ಜೀವನದಲ್ಲಿ ನಮ್ಮ ಜೀವಿತಾವಧಿಯಲ್ಲಿ ಒಂದು ಸಲ ನಾವು ಬೆಂಗಳೂರು ನೋಡ್ಬೇಕು ಅಂತ ಕನಸು ಕಾಣ್ತಾ ಇದೀವಲ್ಲೋ, ನೀನ್ ಯಾವನು ಅಲ್ಲಿಂದ ಇಲ್ಲಿಗೆ ಬಂದಿದೀಯಾ ಅಂತ. ಆಗ ನಮ್ಮೂರಿನ ಬೆಲೆ ಅಲ್ಲಿ ಗೊತ್ತು ಸರ್, ನಮಗ್ ಗೊತ್ತಿಲ್ಲ. ನಮ್ಮ ನಾವು ಎಂಥ ಬಂಗಾರದ ನೆಲದ ಮೇಲೆ ನಾವು ಕೂತಿದ್ದೀವಿ ಅನ್ನೋದು ಅರಿವೇ ಇಲ್ಲ ನಮಗೆ ಕನ್ನಡಿಗರಿಗೆ. ಇಂಥ ಬಂಗಾರದ ನೆಲ ಇಡೀ ಜಗತ್ತಿನಲ್ಲಿ ಇನ್ನೆಲ್ಲಿಯೂ ನಿಮಗೆ ಸಿಗಲಾರದು, ಇನ್ನೆಲ್ಲಿಯೂ ಸಿಗಲಾರದು. ಅದ್ಭುತವಾದಂಥ ಇಡ್ಲಿ ಸಾಂಬಾರ್ ಜೊತೆಗೆ ಅದ್ಭುತವಾದಂಥ ಅಮೃತ್ಸರಿ ಕುಲ್ಚನು ನೀವು ಇಲ್ಲಿ ತಿನ್ಬೋದು. ಅಮೃತ್ಸರ್ಗೆ ಹೋಗಿ ನೀವು ಇಡ್ಲಿ ಬಾಯಿಗೆ ಹಾಕಕ್ಕಾಗಲ್ಲ ಬ್ರದರ್, ಒಪ್ಕೊಳ್ಳಿ ಮಾತು ನೀವು, ಹೌದಾ? ಜಗತ್ತಿನ ಎಲ್ಲ ಮೆಕ್ಸಿಕನ್ ಫುಡ್ ನೀವು ಬೆಂಗಳೂರಲ್ಲಿ ಅದ್ಭುತವಾದ ಮೆಕ್ಸಿಕನ್ ಫುಡ್ ಬಿಟ್ಟು ನೀನು ಮೆಕ್ಸಿಕೋಗೆ ಹೋಗಿ ಬೆಳಗ್ಗೆ ಚಿತ್ರಾನ್ನ ತಿನ್ನಕ್ಕಾಗುತ್ತೆ ಅಂದ್ರೆ ಹಾ ಇದೆಲ್ಲ ಈ ನಮ್ಮೂರಲ್ಲಿ ಮಾತ್ರ, ಬೆಂಗಳೂರಲ್ಲಿ ಮಾತ್ರ. ನಾವು ಅಂಥ ಅದ್ಭುತವಾದಂಥ ಜನ ಬೆಂಗಳೂರಿನವರು. ಈ ಬೆಂಗಳೂರು ಅಥವಾ ಈ ಕರ್ನಾಟಕ ಅಥವಾ ಏನ್ ನಮ್ಮ ಕರ್ನಾಟಕ ದೇಶ ಕನ್ನಡಿಗರು ಇದೀವಲ್ಲ, ಇವತ್ತು ಈ ಜಗತ್ತನ್ನ ಬೆಳಗ್ತಾ ಇರುವಂಥವ್ರು ನಾವೇ ಕನ್ನಡಿಗರು, ನಾವು ಕನ್ನಡಿಗರು. ಇಡೀ ಗೂಗಲ್ ಮ್ಯಾಪ್ ನೀವು ಉಪಯೋಗಿಸ್ತಾ ಇರ್ತಕ್ಕಂಥ ಗೂಗಲ್ ಮ್ಯಾಪ್ ಅನ್ನು ನಿರ್ವಹಣೆ ಮಾಡ್ತಿರೋನು ಒಬ್ಬ ಕನ್ನಡಿಗ, ಕನ್ನಡಿಗ.
ಈಗ ನೀವು ಆ, ಬೆಂಗಳೂರಿನ.